ಇಂದು ಮತ್ತೆ ನಮ್ಮ Startups Around the Globe ಸ್ವಾಗತ. ಇಂದು ನಾವು ಇಂಡಿಯಾ ಸ್ಟಾರ್ಟಪ್ ಫಂಡಿಂಗ್ ವಾಚ್ ನತ್ತ ಸಮೀಕ್ಷೆ ಮಾಡುತ್ತೇವೆ. ಇದು ಭಾರತದ ದೇಶೀಯ ಸ್ಟಾರ್ಟ್ಅಪ್ ಫಂಡಿಂಗ್ನಲ್ಲಿನ ತಾಜಾ ಪ್ರವೃತ್ತಿಗಳನ್ನು ಒಳಗೊಂಡಿದೆ. ಈ ವಾರದ ಸಂಖ್ಯೆಗಳು ಮತ್ತು ಭಾರತೀಯ ಸ್ಟಾರ್ಟ್ಅಪ್ ಇಕೋಸಿಸ್ಟಮ್ಗಾಗಿ ಇದರ ಅರ್ಥವೇನೆಂದು ನೋಡೋಣ. ಈ ವಾರ ಸೆಪ್ಟೆಂಬರ್ 7 ರಿಂದ 13ರವರೆಗೆ ಭಾರತೀಯ ಸ್ಟಾರ್ಟ್ಅಪ್ಗಳು ಒಟ್ಟಾರೆ $128.3 ಮಿಲಿಯನ್ ನಿಧಿ ಸಂಗ್ರಹಿಸಿವೆ. ಇದು ಶ್ರೇಷ್ಠವೆನ್ನಿಸುವಂತೆ ಕಾಣಬಹುದು, ಆದರೆ ಇದು ಕಳೆದ ವರ್ಷ ಇದೇ ಅವಧಿಯ $327 ಮಿಲಿಯನ್ ಫಂಡಿಂಗ್ನಲ್ಲಿನ 60.8% ಕುಸಿತವಾಗಿದೆ. ಅಲ್ಲದೆ ಇದು ಕಳೆದ ವಾರದ $220.3 ಮಿಲಿಯನ್ನ 41.8% ಕಡಿತವನ್ನು ಸೂಚಿಸುತ್ತದೆ. ಈ ವಾರದ ಪ್ರಮುಖ ಫಂಡಿಂಗ್ ರೌಂಡ್ಗಳನ್ನು ನೋಡೋಣ. ಮುಂಚೂಣಿಯಲ್ಲಿರುವ FlexiLoans $34.5 ಮಿಲಿಯನ್ ಪಡೆಯಿತು. OnSurity $26.4 ಮಿಲಿಯನ್ ಅನ್ನು ಮುಂದುವರಿಸಿದೆ ಮತ್ತು ಸೆಂಟ್ರಿಸಿಟಿ $20 ಮಿಲಿಯನ್ ಅನ್ನು ಹೊಂದಿದೆ. ಆಪ್ಸ್ ಫಾರ್ ಭಾರತ್ $18 ಮಿಲಿಯನ್ ಸಂಗ್ರಹಿಸಿತು ಮತ್ತು ನೆಸ್ಟೇಷಿಯಾ 8.4 ಮಿಲಿಯನ್ನೊಂದಿಗೆ ಟಾಪ್ 5 ಅನ್ನು ಮುಗಿಸಿತು. ಈ ವಾರದ ಅತ್ಯಂತ ಸಕ್ರಿಯ ದೇಶೀಯ ವೆಂಚರ್ ಕ್ಯಾಪಿಟಲಿಸ್ಟ್ಗಳನ್ನು ನೋಡಿದರೆ, ನೆಕ್ಸಸ್ ವೆಂಚರ್ ಪಾರ್ಟ್ನರ್ಸ್, ಫಂಡಮೆಂಟಮ್ ಮತ್ತು ಸೆಗ್ ವೆಂಚರ್ ಕ್ಯಾಪಿಟಲ್ ತಲಾ ಎರಡು ಒಪ್ಪಂದಗಳನ್ನು ಮುಗಿಸಿದ್ದಾರೆ. ವ್ಯವಸ್ಥಿತ ಹಂತದ ವಿತರಣೆಯನ್ನು ನೋಡಿದಾಗ, ಪ್ರಾರಂಭಿಕ ಹಂತದ ಸ್ಟಾರ್ಟ್ಅಪ್ಗಳು ಒಟ್ಟಾರೆ ಫಂಡಿಂಗ್ನ 46.2%ಗಳೊಂದಿಗೆ ಪ್ರಮುಖ ಭಾಗವನ್ನು ಪಡೆದಿವೆ. ಬೀಜ ಹಂತದ ಸ್ಟಾರ್ಟ್ಅಪ್ಗಳು 30.5% ಹೊಂದಿವೆ ಮತ್ತು ತಡ ಹಂತದ ಸ್ಟಾರ್ಟ್ಅಪ್ಗಳು 23.3% ಪಡೆದಿವೆ. ಈ ವಾರದ ಸಂಖ್ಯೆಗಳು ಭಾರತೀಯ ಸ್ಟಾರ್ಟ್ಅಪ್ಗಳು ಫಂಡಿಂಗ್ ಖಾತ್ರಿ ಮಾಡುವಲ್ಲಿ ಎದುರಿಸುತ್ತಿರುವ ಸವಾಲುಗಳನ್ನು ಹೊತ್ತೊಯ್ಯುತ್ತವೆ. ಒಟ್ಟಾರೆಯಾಗಿ ಕುಸಿತವಿದ್ದರೂ, ಫ್ಲೆಕ್ಸಿಲೋನ್ಸ್ ಮತ್ತು ಆನ್ಸ್ಯೂರಿಟಿನಂತಹ ಕಂಪನಿಗಳು ಪ್ರಮುಖ ಹೂಡಿಕೆಗಳನ್ನು ಆಕರ್ಷಿಸುತ್ತಿವೆ. ಇದು ಬೆಳವಣಿಗೆ ಮತ್ತು ಹೊಸತನದ ಅವಕಾಶಗಳು ಇನ್ನೂ ಇವೆ ಎಂಬುದನ್ನು ತೋರಿಸುತ್ತದೆ. ಈ ಮಾಹಿತಿಯನ್ನು ಪ್ರಯೋಜನಕಾರಿ ಎಂದು ಕಂಡರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಇತ್ತೀಚಿನ ಭಾರತೀಯ ಸ್ಟಾರ್ಟ್ಅಪ್ ಫಂಡಿಂಗ್ನ ಬಗ್ಗೆ ನವೀಕರಣಗಳನ್ನು ಮಿಸ್ ಮಾಡಬೇಡಿ.